ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಫೇಸ್ಬುಕ್ ವಿಡಿಯೋ ಡೌನ್ಲೋಡ್ ಮಾಡುವುದು ಹೇಗೆ ಎಂದು ತಿಳಿದುಕೊಳ್ಳೋಣ. ಫೇಸ್ಬುಕ್ನಲ್ಲಿ ನೋಡಿದ ವಿಡಿಯೋ ಲಿಂಕ್ ಕಾಪಿ ಮಾಡಿ ಕ್ರೋಮ್ ಬ್ರೌಸರ್ನಲ್ಲಿ ಫಬ್ ವಿಡಿಯೋ ಡೌನ್ಲೋಡ್ ಎಂದು ಸರ್ಚ್ ಮಾಡಿದಾಗ ಸ್ನ್ಯಾಪ್ ಸೇವ್ ವೆಬ್ಸೈಟ್ಗೆ ಹೋಗಿ ಲಿಂಕ್ ಪೇಸ್ಟ್ ಮಾಡಿದ್ರೆ ವಿಡಿಯೋ ಡೌನ್ಲೋಡ್ ಆಗುತ್ತದೆ. ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಫೇಸ್ಬುಕ್ ವಿಡಿಯೋ ಡೌನ್ಲೋಡ್ ಮಾಡುವುದು ಹೇಗೆ ಎಂದು ತಿಳಿದುಕೊಳ್ಳೋಣ. ಫೇಸ್ಬುಕ್ನಲ್ಲಿ ನೋಡಿದ ವಿಡಿಯೋ ಲಿಂಕ್ ಕಾಪಿ ಮಾಡಿ ಕ್ರೋಮ್ ಬ್ರೌಸರ್ನಲ್ಲಿ ಫಬ್ ವಿಡಿಯೋ ಡೌನ್ಲೋಡ್ ಎಂದು ಸರ್ಚ್ ಮಾಡಿದಾಗ ಸ್ನ್ಯಾಪ್ ಸೇವ್ ವೆಬ್ಸೈಟ್ಗೆ ಹೋಗಿ ಲಿಂಕ್ ಪೇಸ್ಟ್ ಮಾಡಿದ್ರೆ ವಿಡಿಯೋ ಡೌನ್ಲೋಡ್ ಆಗುತ್ತದೆ. ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಫೇಸ್ಬುಕ್ ವಿಡಿಯೋ ಡೌನ್ಲೋಡ್ ಮಾಡುವುದು ಹೇಗೆ ಎಂದು ತಿಳಿದುಕೊಳ್ಳೋಣ. ಫೇಸ್ಬುಕ್ನಲ್ಲಿ ನೋಡಿದ ವಿಡಿಯೋ ಲಿಂಕ್ ಕಾಪಿ ಮಾಡಿ ಕ್ರೋಮ್ ಬ್ರೌಸರ್ನಲ್ಲಿ ಫಬ್ ವಿಡಿಯೋ ಡೌನ್ಲೋಡ್ ಎಂದು ಸರ್ಚ್ ಮಾಡಿದಾಗ ಸ್ನ್ಯಾಪ್ ಸೇವ್ ವೆಬ್ಸೈಟ್ಗೆ ಹೋಗಿ ಲಿಂಕ್ ಪೇಸ್ಟ್ ಮಾಡಿದ್ರೆ ವಿಡಿಯೋ ಡೌನ್ಲೋಡ್ ಆಗುತ್ತದೆ. ಧನ್ಯವಾದಗಳು.